ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಕೊನೆಯ ಭಾಗದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಮುಖ್ಯ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ಇದು ಭಾಳಷ್ಟು ಉಪಯೋಗ ಆಗಿರ್ತಕ್ಕಂಥ ಕೆಲಸ ಕೂಡ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು, ನಾವು ಎಲ್ಲಿಗಾದರೂ ಹೋಗಬೇಕಾದಂಥ ಸಂದರ್ಭದಲ್ಲಿ ಅದರ ದಾರಿಯಲ್ಲಿ ಹೋಗ್ತಾ ಇರ್ತೀವಿ. ಈ ಬೆಕ್ಕು ಅಡ್ಡ ಬರ್ತದೆ. ಅಡ್ಡ ಬಂದಾಗ ನಾವು ಏನು ಮಾಡ್ತೀವಿ? ಕೆಲವೊಬ್ಬರು ಹಾಗೆ ಪಾಸ್ ಆಗ್ತಕ್ಕಂಥದ್ದಿರುತ್ತೆ, ಕೆಲವೊಬ್ಬರು ಅಲ್ಲೇ ನಿಲ್ಲಿಸಿ ಮತ್ತು ಹೋಗ್ತಕ್ಕಂಥದ್ದನ್ನು ನಿಷಿದ್ಧ ಮಾಡ್ತಾರೆ. ಕೆಲವೊಂದೊಬ್ಬ ಹೋಗ್ತಾಯಿದ್ರೆ ಬೈಕೋ ಮತ್ತೊಂದು ಕಾರಲ್ಲಿ ಹೋಗ್ತಾರೆ, ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತಿದ್ದು ಮುಂದೆ ಹೋಗ್ತಾರೆ. ಇದರ ಕಾರಣಾರ್ಥವೇನು? ಯಾಕೆ ನಾವು ಈ ಬೆಕ್ಕು ಅಡ್ಡ ಹೋದಾಗ ಮಾಡ್ತಕ್ಕಂಥ ಪ್ರಕ್ರಿಯೆ ಆದರೂ ಏನು, ಯಾಕೆ? That is the most important. ಏನು ಉತ್ತರ ಬೇಕೆಲ್ಲದಕ್ಕೂ ಕೂಡ ಅದನ್ನು ನಾನು ತಿಳಿಸ್ಕೊಡ್ತೇನೆ ಕೊನೆಯ ಭಾಗದಲ್ಲಿ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಶನಿವಾರ, ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು, ಚಂದ್ರ ಪುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಎರಡು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಆರು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಏಳು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶುಕ್ರ ನಕ್ಷತ್ರದಲ್ಲಿ ಶುಕ್ರ ನೀಚನಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರು ಸ್ವಲ್ಪ ಇವತ್ತು ಸಾಲಬಾಧೆ ಅಥವಾ ಆರೋಗ್ಯ ಬಾಧೆಯಿಂದ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದಿದೆ. ಶುಕ್ರ ನೀಚನಾಗಿದ್ದಾನೆ. ಜೊತೆಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರುತ್ತೆ, ಸ್ವಲ್ಪ ಜಾಗರೂಕರಾಗಿ ನೋಡ್ಕೋಬೇಕು.
ಕೆಲಸದ ವಿಚಾರದಲ್ಲಿ ಸ್ವಲ್ಪ ಅಸಡ್ಡೆತನ ತೋರಿಸ್ತಕ್ಕಂಥದ್ದಿರುತ್ತೆ. ಈ ದಿನ ಪೂರ್ತಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳು. ಸಾಲ ಮತ್ತೊಂದು ಮ ಏನು ಮುಂದುವರಿಸ್ತಲೇ ತಾವು ಈ ದಿನವನ್ನು ಕಳೆದರೆ ತುಂಬ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಮುಖ್ಯ. ಯಾಕೆಂದರೆ ಎರಡು ಮತ್ತು ಏಳರ ಅಧಿಪತಿ ಆರರ ಸ್ಥಾನದಲ್ಲಿ ನೀಚನಾದಾಗ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸಗಳು ಬರುತ್ತೆ. ಮದುವೆ ಮಾತುಕತೆಯನ್ನು ಈ ದಿನ ಇದ್ದರೆ ಮುಂದೂಡ್ತಕ್ಕಂಥದ್ದು ಅಥವಾ ಏನಾದರೂ ಶುಭ ಕಾರ್ಯಗಳಿದ್ದರೆ ಮುಂದೂಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಕಾಣ್ತಕ್ಕಂಥದ್ದಿದೆ. ಹಾಗೆ ವಿದ್ಯಾರ್ಥಿಗಳಿಗೂ ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ದುರ್ಗಾ ಮಂತ್ರ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೂ ಸಹಿತವಾಗಿ ಮುಖ್ಯವಾಗಿ ಆರೋಗ್ಯದ ವಿಚಾರವಾಗಿ ಹಾಗೆ ಸ್ವಲ್ಪ ಮಟ್ಟಿಗಿನ ಕೆಲಸದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಸ್ವಲ್ಪ ಈ ದಿನ ತಾವು ಶ್ರಮ ಬಿದ್ದು ಕೆಲಸವನ್ನು ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಸ್ಯಾಟಿಸ್ಫ್ಯಾಕ್ಷನ್ಸ್ ಕಡಿಮೆ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗದಲೇ ಇರತಕ್ಕಂಥದ್ದು ಈ ದಿನ ತೋರ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಅಸಮಾಧಾನವಾಗ್ತಕ್ಕಂಥದ್ದು ಸಾಧ್ಯತೆಯನ್ನು ತೋರ್ತದೆ. ತುಂಬ ಫಸ್ಟ್ರೇಷನ್ಸ್ ಆಗ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ತುಂಬಾ ಉದ್ವೇಗ ಈ ಥರದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಚೇತರಿಕೆ ಕಂಡರೂ ಸಹಿತ ಆದರೆ ಆಯಾಸ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಹಿನ್ನಡೆ ಆಗ್ತಕ್ಕಂಥದ್ದು ಈ ದಿನ ವೃಷಭ ರಾಶಿಯವರಿಗೂ ಸಹಿತವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಶುಭವಾಗ್ತದೆ. ಮಿಥುನ ರಾಶಿ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕೇಂದ್ರಗತನ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಬಂದು ತದನಂತರ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ತುಂಬ ಯಶಸ್ ಒಂದು ಪ್ರಯತ್ನದ ಮೇಲೆ. ಮನೆ ಆಸ್ತಿಯ ವಿಚಾರ ಹಾಗೆ ವಾಹನಾದಿಗಳ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿದಾಯಕವಾಗಿರ್ತಕ್ಕಂಥ ಪ್ರಕೃತಿ ಅಂದರೆ ಪ್ರವೃತ್ತಿ ಉತ್ಪತ್ತಿ ಆಗ್ತಾ ಅಂದರೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಒಂದು ವಂಡರ್ಫುಲ್ ಡೇ ಕೂಡ. ಯಾಕೆಂದರೆ ಪಂಚಮಾಧಿಪತಿ ಚತುರ್ಥ ಭಾವದಲ್ಲಿ ಒಂದು ರೀತಿಯಾಗಿ ಕೆಲಸ ಕಾರ್ಯಗಳು ನಿಮ್ಮ ಪ್ರಯತ್ನದ ಮೂಲಕ ಗೆಲ್ತದೆ. ಯಾಕೆಂದರೆ ಚಂದ್ರ ತೃತೀಯ ಭಾವ ತೃತೀಯ ಭಾವದಲ್ಲಿದ್ದಾನೆ. ಕೇವಲ ನಿಮ್ಮ ಪ್ರಯತ್ನ ಯಶಸ್ಸಿಗೆ ಒಂದು ಶುಭವನ್ನು ಕೊಡುತ್ತೆ. ಸಂಗಾತಿಯೊಟ್ಟಿಗೆ ವಾಗ್ವಾದಗಳು ಬೇಡ, ಸಾಧ್ಯವಾದಷ್ಟು ಕೂಡ ಉತ್ತಮ ಸಾಮರಸ್ಯವನ್ನು ಕಂಡುಕೊಳ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕೇಂದ್ರಗತನ ಆಗಿರೋದ್ರಿಂದ ಖಂಡಿತ ಶುಭವನ್ನು ಮಿಥುನ ರಾಶಿಯವರಿಗೆ ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಸಣ್ಣ ಪುಟ್ಟ ಸೋಂಬೇರಿತನ ಕಾಡಿದ್ರು ಕೂಡ ಮುಂದೆ ಬರ್ತಕ್ಕಂಥ ಸಮಯ ಅಂದರೆ ಈ ದಿನದ ಸಮಯ ಶುಭವನ್ನು ಕೊಡ್ತಕ್ಕಂಥಿರುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ ಆಗ್ತದೆ.
ಸಾಧ್ಯವಾದರೆ ನೀವು ಕೂಡ ದುರ್ಗಾದೇವಿ, ದುರ್ಗಾರಾಧನೆ, ದುರ್ಗಾ ಮಂತ್ರಗಳು, ದುರ್ಗಾ ಸಪ್ತಶತಿ, ಶ್ರೀ ಸೂಕ್ತಗಳಂತಹ ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕಟಕ ರಾಶಿ ಈ ದಿನ ನೋಡೋದಾದರೆ ಕಟಕ ರಾಶಿಯವರಿಗೆ ಸ್ವಲ್ಪ ಹಲವಾರು ಭಾರಿ ಪ್ರಯತ್ನವನ್ನು ಮಾಡಿ ಒಂದು ಗೆಲುವು, ಒಂದು ಕಾರ್ಯ ಆಗಬೇಕು ಅಂದರೆ ಹಲವಾರು ಭಾರಿ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಸಹೋದರ ಸಹೋದರಿಯರ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಳಜಿಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ಕಟಕ ರಾಶಿ ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆ, ಸಣ್ಣ ಪ್ರಯಾಣಗಳು ಅಥವಾ ಒಂದು ಸಣ್ಣ ಏನೋ ಕೆಲಸಗಳಿದ್ದಾಗ ಆ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ. ಭಾಳ ಮುಖ್ಯವಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಅಂದರೆ ವಿಶೇಷವಾಗಿ ಈ ವಾಹನ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ಇಟ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಇದು ಫೈನ್ ಬೀಳ್ತಕ್ಕಂಥ ಸಾಧ್ಯತೆ ಕಟಕ ರಾಶಿಯವ್ರಿಗೆ ಬರ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇನ್ನು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಒಂದು ರೀತಿಯಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ, ಹಲವಾರು ಪ್ರಯತ್ನದ ಮೂಲಕ ಒಂದು ಉತ್ತಮ ಬಾಂಧವ್ಯತೆ ಅಥವಾ ಅಂದರೆ ಉತ್ತಮ ರಿಸಲ್ಟ್ ನೋಡ್ತಕ್ಕಂಥದ್ದು ಈ ಕಟಕ ರಾಶಿಯವ್ರಿಗಿದೆ. ಸಾಧ್ಯವಾದರೆ ಇವತ್ತು ಪೀತವರ್ಣ, ಸಾಧ್ಯ ಒಂದು ಬಿಳಿಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಹಾಗೆ ಒಳ್ಳೆಯ ಸುಗಂಧ ದ್ರವ್ಯಗಳನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಯಶಸ್ಸು ಸಿಗ್ತದೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವರಿಗೆ ಕುಟುಂಬ ಸ್ಥಾನದಲ್ಲಿ ಶುಕ್ರ ನೀಚನಾಗಿದ್ದಾನೆ. ಹಣಕಾಸು ವ್ಯವಸ್ಥೆ, ಕುಟುಂಬ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ನೀವು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಒಂದು ಸಮಯ ಆಗ್ತದೆ. ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು, ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ ಲಗ್ನದಲ್ಲೇ ಸ್ಥಿತವಾಗಿದ್ದಾನೆ. ಒಂದು ನಿರ್ಧಾರ ನಿಮ್ಮ ಫ್ಯಾಮಿಲಿ, ಹಣಕಾಸು ಮತ್ತೊಂದರಲ್ಲಿ ವಿಚಾರದಲ್ಲಿ ಸ್ವಲ್ಪ ನೀವು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಮುಖ್ಯವಾಗಿ ಯಾವುದೇ ಕುಟುಂಬ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹಣಕಾಸು ವಹಿವಾಟುಗಳು ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳನ್ನು ವಹಿಸುತ್ತೆ. ವ್ಯಾಪಾರಗಳು ಸಾಧಾರಣವಾಗಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಸಿಂಹರಾಶಿಯವರು ಸಹಿತವಾಗಿ ದುರ್ಗಾ ದೇವತೆ ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಕೊಂಚ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಕನ್ಯಾ ರಾಶಿ, ಕನ್ಯಾ ರಾಶಿಯವ್ರಿಗೂ ಸಹಿತ ಒಂದು ಒಳ್ಳೆಯ ಒಂದು ದಿನವಾಗಿ ಪರಿಣಾಮವಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನದ ಮೇಲೆಗೆ ಹಣಕಾಸು ಮತ್ತು ಭಾಗ್ಯವನ್ನು ವೃದ್ಧಿಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕು. ಭಾಳ ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿದ್ದಾನೆ ಚಂದ್ರ. ನಿಮ್ಮ ಮನಸ್ಥಿತಿ ಸುಸ್ಥಿರವಾಗಿದ್ದರೆ ಲಾಭವಾಗಿ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಕೇತು ಒಟ್ಟಿಗಿರೋದ್ರಿಂದ ಆಧ್ಯಾತ್ಮಿಕ ಒಲವು ಜಾಸ್ತಿ ಇದ್ದಷ್ಟು ಕೂಡ ಒಳ್ಳೆಯದು. ಒಂಬತ್ತರ ಅಧಿಪತಿ ಖಂಡಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವನ್ನು ಬೆಳೆಸ್ಕೊಳ್ಳಿ. ಇಲ್ಲಾಂದರೆ ಆರೋಗ್ಯದಲ್ಲಿ ಕೊಂಚ ಸಮಸ್ಯೆಯನ್ನು ಬರುತ್ತೆ. ಒಂದು ಬದಲಾವಣೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೆಲಸ ಕಾರ್ಯಗಳಲ್ಲೇ ಆಗಿರ್ಬೋದು, ಯಾವುದಾದ್ರಲ್ಲೇ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಈ ಥರದ ವಿಚಾರಗಳಲ್ಲಿ ನೀವು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಹಾಗೆಯೇ ಇನ್ನು ಬಿಸ್ನೆಸ್ ಕ್ಷೇತ್ರಕ್ಕೆ ಬಂದಾಗ ಬಿಸ್ನೆಸ್ಸಲ್ಲೂ ಕೂಡ ಒಂದಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಹಾಗೇ ಇನ್ನು ವಿದ್ಯಾರ್ಥಿಗಳ ಒಂದು ವರ್ಗವನ್ನು ನೋಡಿದಾಗ ವಿದ್ಯಾರ್ಥಿಗಳಿಗೆ ಒಂದು ಶುಭತ್ವ ಇರತಕ್ಕಂಥದ್ದು ಅಥವಾ ಒಂದು ಒಳ್ಳೆಯ ದಾರಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ತುಲಾರಾಶಿ ತುಲಾರಾಶಿಯವರೆಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ಲಾಭ ನಷ್ಟಗಳಿರ್ತಕ್ಕಂಥ ಕಾಲ. ನಿತಃ ಯಾವುದೇ ಕಾರ್ಯಗಳು ಭಂಗವನ್ನು ತರ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ. ಯಾರೇ ಸ್ತ್ರೀ ಒಟ್ಟಿಗಿನ ಸಂಬಂಧ ಅಥವಾ ಅವರೊಟ್ಟಿಗಿನ ಒಂದು ಒಡನಾಟಗಳು ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತದೆ. ಯಾವುದೇ ವ್ಯಾವಹಾರಿಕವಾಗಿ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಜೊತೆಗೆ ನಿಮ್ಮ ಸಂಗಾತಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು, ಹಾಗೆ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ದೇ ದುರ್ಗಾದೇವತೆಯ ಮಂತ್ರಗಳನ್ನು ಪಠನೆ ಮಾಡಿ, ದುರ್ಗಾ ದೇವತೆಗೆ ಈ ದಿನ ಸಾಧ್ಯವಾದರೆ ಮಲ್ಲಿಗೆ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಲಾಭದ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ನೀಚನಾದರೂ ಕೂಡ ಸಪ್ತಮಾಧಿಪತಿ ಲಾಭದಲ್ಲಿದ್ದಾನೆ, ಹನ್ನೆರಡರಾಧಿಪತಿ ಲಾಭದಲ್ಲಿದ್ದಾನೆ. ನೀಚ ಸ್ಥಾನ ಒಂದು ಸಾಧಾರಣ ಫಲ, ಒಂದು ಮಾಡ್ರೇಟಾಗಿ ನಡೀತಕ್ಕಂಥದ್ದು ಇರ್ತದೆ. ಅತಿ ಹೆಚ್ಚು ಅಲ್ಲ, ಕಡಿಮೆ ಅಲ್ಲ, ಒಂದು ಮಾಡ್ರೇಟ್ ಬಿಸ್ನೆಸ್ ಮಾಡ್ರೇಟ್ ಆಗಿರುತ್ತೆ, ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಮಾಡ್ರೇಟ್ ಆಗಿರುತ್ತೆ, ಎದುರಾಳಿಯ ಬಗ್ಗೆ ಒಂದು ಉತ್ತಮ ಸಾಫ್ಟ್ ಕಾರ್ನರ್ ಬರ್ತಕ್ಕಂಥದ್ದಿರುತ್ತೆ. ವೃಶ್ಚಿಕ ರಾಶಿಯವರ ತತ್ವವನ್ನು ನೋಡಿದಾಗ ಈ ದಿನ ಸಾಧಾರಣವಾಗಿರ್ತಕ್ಕಂಥ ಫಲ, ಅದಕ್ಕೆ ಹೆಚ್ಚಿಗೆ ಮಾಡ್ಕೋಬೇಕಾ? ಶುಕ್ರನ ಮಂತ್ರ ಓಂ ಧ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ, ಸುಗಂಧ ದ್ರವ್ಯಗಳನ್ನು ಸಿಂಪಡಣೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ಲಾಭಾಧಿಪತಿ ಹಾಗೆ ಕರ್ಮಾಧಿಪತಿ ಕೂಡ ಶುಕ್ರ ದಶಮ ಸ್ಥಾನದಲ್ಲಿದ್ದಾರೆ. ಇದು ಒಂದು ರೀತಿಯಾಗಿ ಧನಯೋಗದ ಕಾಲ. ಅರ್ಥಾತ್ ನೀಚ ನೀಚನಾಗಿದ್ದರೂ ಸುಧಾ ಕೂಡ ಈ ಧನಸ್ಥಾನದಲ್ಲಿರೋದ್ರಿಂದ ಒಂದು ಉತ್ತಮ ಗೆಲುವು, ಸರ್ಕಾರಿ ಕೆಲಸಗಳಾಗಿರ್ಬೋದು ಅಥವಾ ನಿಮ್ಮ ಕೆಲಸಗಳಲ್ಲಿ ಒಂದಷ್ಟು ಪೊಟೆನ್ಷಿಯಾಲಿಟಿ ತೋರಿಸ್ತಕ್ಕಂಥದ್ದು, ಲಾಭವನ್ನು ತರತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಖಂಡಿತವಾಗಿ ನಿಮಗೆ ಭಾಳಷ್ಟು ಶುಭದಾಯಕವಾಗಿರ್ತಕ್ಕಂಥ ಫಲಗಳನ್ನು ಅಪೇ ಅದು ಕೊಡ್ತಕ್ಕಂಥದ್ದು. ದಶಮ ಸ್ಥಾನದಲ್ಲಿ ನಿಮಗೆ ನೀಚನಾದರೂ ಕೂಡ ಶುಭವನ್ನು ಕೊಡುತ್ತೆ. ಕೆಲಸ ಕಾ ಒಂದು ಕೆಲಸ ಕಾರ್ಯಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು, ಅಲಂಕಾರವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಶತ್ರು ಬಾಧೆಯಿಂದ ಜಯವನ್ನು ಸಾಧಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ಧನುರಾಶಿಯವ್ರಿಗಿದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥ ದಿನ ಕೂಡ.
ಧನುರಾಶಿಯಲ್ಲಿರ್ತಕ್ಕಂಥವ್ರು ಓಂ ಶ್ರೀಂ ನಮಃ ಮಂತ್ರಗಳನ್ನು ಹೆಚ್ಚು ಪಠನೆ ಮಾಡಿ, ಇನ್ನಷ್ಟು ಕೆಲಸ ಕಾರ್ಯಗಳು ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಯೋಗಾಧಿಪತಿ ಐದು ಮತ್ತು ಹತ್ತರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ಇದೊಂದು ರೀತಿಯಾಗಿ ರಾಜಯೋಗದ ಕಾಲ, ನೀಚನಾಗಿದ್ದಾನೆ ಭಾಗ್ಯದಲ್ಲಿ. ಆದರೂ ಸಹಿತ ಯೋಗಾಧಿಪತಿ ಆಗಿರೋದ್ರಿಂದ ಆಧ್ಯಾತ್ಮಿಕ ಒಲವು, ಉತ್ತಮ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ರಿಂದ ಆ ದಿನವನ್ನು ಸರಿಯಾಗಿ ನೋಡಿಕೊಳ್ಳಿ. ಸಾಧ್ಯವಾದಷ್ಟು ಮಕರ ರಾಶಿಯವರು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಈ ದಿನ ಸುಗಂಧ ದ್ರವ್ಯ ಲೇಪನಗಳನ್ನು ಮಾಡಿಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಶುಕ್ರನನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ನೀವು ನೀಚನಾಗಿರೋದ್ರಿಂದ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಡಿಫಾಲ್ಟಾಗಿ ಶುಕ್ರ ಪೀತವರ್ಣ ಪೀತಾ ಮಾಲ್ಯಾಂಬರಧರಂ ಅಂತ ಎಲ್ಲ ಕರಿತೀವಿ. ಹಾಗಾಗಿ ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮನ್ನು ಬೆಳೆಸ್ಕೋಬೇಕು ಮಕರ ರಾಶಿಯವರು. ಖಂಡಿತವಾಗಿ ಭಾಳ ಶುಭವಾಗ್ತದೆ. ಲಕ್ಷ್ಮೀ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಕುಂಭರಾಶಿ ನೋಡಿ. ಕುಂಭರಾಶಿ ಅಷ್ಟಮ ಸ್ಥಾನದಲ್ಲಿ ಶುಕ್ರ ನೀಚನಾಗಿದ್ದಾನೆ. ನಿಮಗೂ ಸಹಿತವಾಗಿ ನಾಲ್ಕು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಕಾರ್ಯಭಂಗವಾಗ್ತಕ್ಕಂಥ ಸಾಧ್ಯತೆಯನ್ನು ತೋರ್ತದೆ. ಆದರೆ ಅಷ್ಟಮ ಸ್ಥಾನ ನೀಚನಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಇದ್ದಕ್ಕಿದ್ದಾಗೆ ಹಣಕಾಸಿನ ವ್ಯವಸ್ಥೆ ಅಭಿವೃದ್ಧಿ ಬರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೂ ಅಷ್ಟಮ ಸ್ಥಾನ ಸ್ವಲ್ಪ ವಿಭಿನ್ನ ಪಾತ್ರಗಳನ್ನು ವಹಿಸೋದ್ರಿಂದ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರ್ತದೆ, ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾರ ಮೇಲೂ ಕೂಡ ಈ ಮನೆ ಅಥವಾ ನಿಮ್ಮ ಸ್ನೇಹಿತರು ಯಾರ ಮೇಲೂ ಕೂಡ ಈ ಕೋಪದ ವಾತಾವರಣ ಮತ್ತೊಂದು ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳೋದು ಬೇಡ. ಈ ದಿನ ಸಾಧ್ಯವಾದಷ್ಟು ನೀವು ಸಹಿತವಾಗಿ ಬಡವರಿಗೆ ಮೊಸರು ದಾನ ಮಾಡಿ, ಹಾಗೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಕುಂಭರಾಶಿಯವರಿಗೂ ಕೂಡ ಒಳ್ಳೆಯದು. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ನೋಡಿ, ಮೂರು ಮತ್ತು ಎಂಟರ ಅಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಮದುವೆ ವಿಚಾರಗಳು, ಬಿಸ್ನೆಸ್ ವಿಚಾರಗಳು, ಇದರಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥದ್ದು ಬರ್ತದೆ. ಸಪ್ತಮ ಸ್ಥಾನ ನೀಚನಾದರೂ ಕೇಂದ್ರಗತನಾಗಿರೋದ್ರಿಂದ ಶುಭ ಕಾರ್ಯಗಳು, ಶುಭ ವೃದ್ಧಿ ಇರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ನೀವು ಜಸ್ಟ್ ಎಫರ್ಟ್ ಹಾಕ್ಬೇಕು. ಮೂರು ಎಫರ್ಟರ ಸ್ಥಾನ, ಖಂಡಿತವಾಗಿ ಶುಭತ್ವ ಆಗ್ತದೆ. ಆ ಅಷ್ಟಮಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲಿ ಒಂದು ಶುಭತ್ವ ನಡೀತಕ್ಕಂಥದ್ದು ಈ ಮೀನರಾಶಿಯವರಿಗೆ ನಡೆಯುತ್ತೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಕೊಂಚ ಲಾಭ ಬರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳೇ ಎಕ್ಸ್ಪೆಕ್ಟ್ ಮಾಡ್ಬೋದು.
ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾವು ಮುಖ್ಯ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ, ರೋಡಲ್ಲಿ ಹೋಗ್ತಾ ಇದ್ದೀವಿ, ಅಥವಾ ಯಾವುದೋ ಒಂದು ಕಾರ್ಯಗಳಿಗೆ ಹೋಗ್ತಾ ಇದ್ದೀವಿ ಅಂದಾಗ ಇದ್ದಕ್ಕಿದ್ದಾಗೆ ಬೆಕ್ಕಡ್ಡ ಬರ್ತದೆ. ನಾವು ಸ್ವಿಚ್ ಗಾಡಿಯನ್ನು ಆಫ್ ಮಾಡೋದು ಅಥವಾ ಹೋಗ್ತಕ್ಕಂಥದ್ದನ್ನು ಸ್ವಲ್ಪ ವಿಳಂಬವನ್ನು ಮಾಡೋದು ಯಾಕೆ? That is the most important ಅಲ್ವಾ? ಈ ಬೆಕ್ಕು, ನಾಯಿ ಇವೆಲ್ಲ ಏನು ಮಾಡ್ತೀವಿ, ಕೇತುವಿನ ಸಂಬಂಧ. ಎಕ್ಸ್ಪೆಷಲಿ ಬೆಕ್ಕನ್ನು ಪ್ರಾಣಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಕೇತು. ಕೇತು ಮೋಕ್ಷಕಾರಕ. ಯಾವಾಗ ನಾವು ನಮಗೆ ಈ ಅಪಶಕನ ಬೆಡ್ಡ ಬೆಕ್ಕು ಅಡ್ಡ ಬರ್ತದೋ ಗಾಡಿಯನ್ನು ಆಫ್ ಮಾಡ್ತೀವಿ. Because ಉದ್ದೇಶ ಒಳ್ಳೆಯದೇ ಇರುತ್ತೆ, ಕೆಟ್ಟದ್ದಿಲ್ಲ. ನೀನಲ್ಲಿ ಹೋಗ್ಬೇಡಪ್ಪ, ಸಮಸ್ಯೆ ಇದೆ, ಜಸ್ಟ್ ಸ್ಟಾಪ್, ಸ್ವಲ್ಪ ವೆಯ್ಟ್ ಮಾಡು, ನಂತರ ಮುಂದೆ ಹೋಗು. ಇದು ಅಷ್ಟೇ ಸತ್ಯ. ನಾವು ಅಪಶಕುನ ಅಪಶಕುನ ಅಂತಕ್ಕಂಥದ್ದು ನಮ್ಮ ಯಶ ಆಯುಷನ್ನೇ ಕಾಪಾಡ್ತಕ್ಕಂಥದ್ದಿರುತ್ತೆ, ನಮ್ಮನ್ನೇ ಕಾಪಾಡ್ತಕ್ಕಂಥ ಕೇತುವಿನ ತತ್ವ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಅಪಶಕುನವಲ್ಲ, ಶುಭತ್ವ. ಏನಾದರೂ ಒಂದು ಸಮಸ್ಯೆ ಇದೆ ಅಂತ ಅರ್ಥ ಆತ ನಾವು ಮೌಢ್ಯರಾಗಿ ನಂಬ್ತೇವೋ ಅಥವಾ ಕಾರಣವಿಲ್ಲ ಏನಾದರೂ ಒಂದು ಹಿರಿಯರು ಹೇಳ್ಕೊಂಬಂದಿದ್ರಪ್ಪ ನಂಬ್ತೀವೋ, ಆದರೆ there is a behind of history ಖಂಡಿತ ಇದ್ದೇ ಇರ್ತದಲ್ವ. ಪ್ರತಿಯೊಂದಕ್ಕೂ ಕೂಡ ನಿದರ್ಶನ ಅಂತ ನೋಡ್ತೀವಿ. ಇದರ ತತ್ವದ ಆಧಾರದ ಮೇಲೆಗೆ ಕಾರ್ಯವನ್ನು ಸ್ಥಗಿತಗೊಳಿಸ್ತೀವಿ ಅಥವಾ ಸ್ವಲ್ಪ ಮಟ್ಟಿಗೆ ಮುಂದೆ ಹೋಗ್ತೀವಿ. ಆದರೆ ನೀವು ಹೋಗಲೇಬೇಕಾದಂಥ ಅನಿವಾರ್ಯತೆ ಇದೆ ಎಂದಾಗ ಕೇವಲ ಇಪ್ಪತ್ತೊಂದು ಬಾರಿ ಗಣಪತಿಯನ್ನು ಮಂತ್ರವನ್ನು ಹೇಳಿ ಮುಂದೆ ಹೋಗಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳಿ ಮುಂದೆ ಸಾಗಿ, ಖಂಡಿತವಾಗಿ ಶುಭವಾಗ್ತದೆ. ಬೆಕ್ಕು ಅಪಶಕನವಲ್ಲ. ಗೊತ್ತಾಯ್ತಾ? ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.